ನಮಸ್ಕಾರ ಸ್ನೇಹಿತರ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ಇನ್ನೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ನು ಒತ್ತಿ. ಹಾಗೆ ನಮ್ಮ ಚಾನಲ್ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಈಗಲೇ ನಮ್ಮ ಚಾನಲ್ಗೆ ಬೆಲ್ ಐಕಾನನ್ನು ಕೂಡ ಮರೀಲ್ಲ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಸುದ್ದಿ ನಿಮ್ಮ ಮುಂಚೆ ನೋಟಿಫಿಕೇಶನ್ ಬರ್ತದೆ.
ನಮಸ್ಕಾರ ಸ್ನೇಹಿತರೆ. ಹೌದು, ಮಹಿಳೆಯರ ಕೆಂದುಟಿ ಹೀಗಿದ್ದರೆ ಅದರ ಅರ್ಥ ಏನೋ ಗೊತ್ತಾ ಸ್ನೇಹಿತರೆ? ಅದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಮರೆಯದೆಲ್ಲ ಕ್ಲಿಕ್ ಮಾಡಿ. ಮಹಿಳೆಯರ ಮನಸ್ಸು ಮೀನಿನ ಹೆಜ್ಜೆಗಿಂತ ಸೂಕ್ಷ್ಮ ಎಂಬ ಮಾತಿದೆ. ಆದರೆ ಮಹಿಳೆಯರ ಮುಖದ ಕೆಲವೊಂದು ಭಾಗಗಳಿಂದ ಆಕೆಯ ಮನಸ್ಸು ಮತ್ತು ಭವಿಷ್ಯ ತಿಳಿಯಬಹುದು ಅಂತಲೂ ಕೂಡ ಹೇಳಲಾಗ್ತದೆ. ಇದೀಗ ಮಹಿಳೆಯ ತುಟಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ಕಣ್ಣಿನ ಬಳಿಕ ಮಹಿಳೆಯರಲ್ಲಿ ಪುರುಷರು ಹೆಚ್ಚು ಆಕರ್ಷಿತರಾಗುವ ಭಾಗವಿದು. ದಪ್ಪ ಮತ್ತು ಉರುಟಾದ ತುಟಿ ಇದ್ದಲ್ಲಿ ಅಂತಹ ಮಹಿಳೆಯರು ಆಕ್ರಮಣಕಾರಿ ಸ್ವಭಾವದವರು. ಇವರಿಗೆ ತಾಳ್ಮೆ ಕಡಿಮೆ ಎಂದರ್ಥ. ಇಂಥವರು ಸಣ್ಣ ಪುಟ್ಟದಕ್ಕೆಲ್ಲ ತಾಳ್ಮೆ ಕಳೆದುಕೊಳ್ಳುತ್ತಾರೆ, ಹಾಗೆ ಜಗಳವನ್ನು ಕೂಡ ಆಡುತ್ತಾರೆ. ಆದರೆ ತೆಳುವಾದ ತುಟಿ ಇದ್ದವರಿಗೆ ತಮ್ಮ ವೃತ್ತಿ ಜೀವನದ ಬಗ್ಗೆ ಹಲವು ಕನಸುಗಳಿರ್ತವೆ. ಇವರು ಮಹತ್ವಾಕಾಂಕ್ಷಿಗಳು ಕೂಡ ಆಗಿರುತ್ತಾರೆ. ಹಾಗೆಯೇ ಕುಟುಂಬದ, ಅದರಲ್ಲೂ ವಿಶೇಷವಾಗಿ ಗಂಡನಿಗೆ ಹೆಚ್ಚು ಆಪ್ತವಾಗಿರುತ್ತಾಳೆ ಎಂದರ್ಥ. ಹೌದು ಸ್ನೇಹಿತರೆ, ಈ ಥರ ಕೆಂದುಟಿಗಳಿರುವುದು ಈ ಅರ್ಥವನ್ನು ನೀಡುತ್ತದೆ ಸ್ನೇಹಿತರೆ. ಹೌದು, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಸ್ನೇಹಿತರೊಂದಿಗೆ ಫೇಸ್ಬುಕ್ ಹಾಗೂ ವಾಟ್ಸಪ್ ಮುಖಾಂತರ ಕೂಡ ಶೇರ್ ಮಾಡಿಕೊಳ್ಳಿ. ಇನ್ನೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಮರೆಯದೆ ಕ್ಲಿಕ್ ಮಾಡಿ. ಆಗ ನಾವು ಮಾಡೋ ಪ್ರತಿಯೊಂದು ಸುದ್ದಿಗಳು ಮುಂಚಿನ ನೋಟಿಫಿಕೇಶನ್ ಬರ್ತದೆ. ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ಅಲ್ಲಿ ತನಕ ನಾನು ನಿಮ್ಮ ಪ್ರೀತಿ ಅಣ್ಣ ರಚಿಪದಾಗಿರ್ತೀನಿ. ನಮಸ್ಕಾರ ಸ್ನೇಹಿತರೆ.